ಇವರು ಡಾಕ್ಟರ್ ಸಿದ್ದಲಿಂಗಯ್ಯ, ಆಯ್ತಾ, ದಲಿತ ಕವಿ ಅಂತ ಹೇಳಿ ಇವರಿಗೆ ಹೆಸರು. ಯಾಕೆ ಅಂತ ಹೇಳ್ತೀನಿ. ಇವರು ಸಾವಿರದ ಒಂಬೈನೂರ ಐವತ್ನಾಲ್ಕು ಫೆಬ್ರವರಿ ಮೂರನೇ ತಾರೀಕು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನ ಬೆಲೆಯಲ್ಲಿ ಇವರು ಜನಿಸಿದ್ರು. ಇವರು ಐಚ್ಛಿಕ ಕನ್ನಡ ಓದಿದ್ದು, ಅನ್ವಯಿಕ ಕನ್ನಡ ಅಂತಾರಲ್ಲ ಅದು, ಅಂದರೆ ಡಿಗ್ರಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಅದಾದಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತು ಆರರಲ್ಲಿ ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ ಅವರು ಎಮ್ ಎ ಪದವಿ ಪಡೆದ್ರು. ಸೊ ಅದಾದಮೇಲೆ ಗ್ರಾಮ ದೇವತೆಗಳು ಅನ್ನೋ ಒಂದು ಪ್ರೌಢ ಪ್ರಬಂಧನ ಮಂಡಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಿ ಎಚ್ ಡಿನ ಕೂಡ ಪಡೆದ್ರು ಕನ್ನಡದಲ್ಲೇನೆ. ಸೊ ಅವರು ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ ಪ್ರಾಧ್ಯಾಪಕರಾಗಿ ಅಂದರೆ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರಿಗೆ ಮನಸ್ಸಲ್ಲಿ ಅವ್ರು ಸಣ್ಣವರಿದ್ದಾಗ್ಲಿಂದನೂ ಈ ಅಸಮಾನ ಅಸಮತ ಅಸಮಾನತೆ ಇದನ್ನ ನೋಡಿ ನೋಡಿ ಅವರಿಗೆ ತುಂಬ ಬೇಜಾರಾಗಿತ್ತು, ಸಿಟ್ಟು ಬಂದಿತ್ತು, ಆಕ್ರೋಶ ವ್ಯಕ್ತಪಡಿಸ್ಬೇಕಾಗಿತ್ತು. ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಅಂತ ಅವ್ರು ಹುಡ್ ಆಯ್ಕೆ ಮಾಡ್ಕೊಂಡಿದ್ದೆ ಕಾವ್ಯ ಮಾಧ್ಯಮನ. ಸೊ ಹೀಗೆ ಅವರ ಮನಸ್ಸಲ್ಲಿರುವಂಥ ತುಮುಲಗಳನ್ನ ಅವರು ಈ ಕಾದ ಕವನಗಳನ್ನ ಮೂಲಕ ಅವ್ರುಗಳು ಹೊರಗಡೆ ಹಾಕ್ತಾ ಇದ್ರು. ಸೊ ಅವ್ರದ್ದು ಹೊಲೆ ಮಾದಿಗರ ಹಾಡು ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಕಟ ಆಯಿತು. ಅದರಲ್ಲಿ ಅವರು ಅವ್ರಿಗೆ ಅನ್ಸಿರುವಂತಹ ಮನಸ್ಸಲ್ಲಾಗಿರುವಂತಹ ಸಿಟ್ಟನ್ನ, ಆಕ್ರೋಶನ ಈ ಮೂಲಕ ಅವರು ಹೊರಗಡೆ ಹಾಕಿದ್ರು. ಅದಾದ್ಮೇಲೆ ಅವರು ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು, ಮೆರವಣಿಗೆ, ನನ್ನ ಜನಗಳು, ಇತರ ಕವಿತೆ, ಇನ್ನು ತುಂಬ ಕವನಗಳನ್ನ ಬರೆದಿದ್ದಾರೆ. ಸೊ ಇವ್ರ ಬಗ್ಗೆ ಯಾಕೆಂದರೆ ನಾವು ಕರ್ನಾಟಕದಲ್ಲಿದ್ದೇ ನಮ್ಮ ಕನ್ನಡದ ಲೇಖಕರುಗಳನ್ನ, ಈ ಥರ ಕವಿಗಳನ್ನ ನಾವು ತಿಳ್ಕೊಂಡಿಲ್ಲ ಅಂದರೆ ವೇಸ್ಟ್, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇನ್ನು ಊರು ಕೇರಿ ಅನ್ನೋದನ್ನ ಅವರು ಬರೆದಿದ್ರು. ಈ ಒಂದು ಆತ್ಮಕಥೆನ ಇಂಗ್ಲೀಷ್ ಹಾಗೆ ತಮಿಳಲ್ಲಿ ಕೂಡ ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಈ ಇಂಗ್ಲೀಷ್ ಟ್ರಾನ್ಸ್ಲೇಟ್ನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅದನ್ನು ಪಬ್ಲಿಷ್ ಮಾಡಿರುವಂಥದ್ದು. ಹಾಗೆ ಇವ್ರು ಬರ್ದಿರುವಂಥ ಕನ್ನಡದಲ್ಲಿ ಬರ್ದಿರುವಂಥ ಈ ಕವಿತೆಗಳನ್ನ ಇಂಗ್ಲೀಷು, ಹಿಂದಿ, ತಮಿಳು, ಬಂಗಾಲಿ, ಮಲಯಾಳಂ, ತೆಲುಗು ಭಾಷೆಗಳಲ್ಲಿ ಕೂಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಸೊ ಅದೊಂದು ಹೆಮ್ಮೆ ಪಡುವಂಥ ವಿಚಾರ. ಇನ್ನೊಂದೇನೆಂದರೆ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದಂತಹ ಧರಣಿ ಮಂಡಲದ ಮಧ್ಯದೊಳಗೆ ಈ ಚಿತ್ರನ ಸಿದ್ಧಲಿಂಗಯ್ಯವ್ರು ಬರೆದಿರುವಂಥ ಗೀತೆ, ಅದಕ್ಕೆ ರಾಷ್ಟ್ರ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು ಅವ್ರಿಗೆ. ಆಮೇಲೆ ಅವರು ಪಣಜಿಲಿ ಅಂದರೆ ಗೋವಾದಲ್ಲಿರೋ ಗೆ ಗೋವಾ ರಾಜಧಾನಿ ಪಣಜಿ ಇದೆಯಲ್ಲ, ಅಲ್ಲಿ ನಡೆದಂತಹ ಭಾರತೀಯ ಕನ್ನಡ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಅವರು ವಹಿಸಿದ್ರು. ತುಂಬ ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದೆ. ಅಂಬೇಡ್ಕರ್ ಪ್ರಶಸ್ತಿ, ಅದೇ ಜ್ಞಾನಪೀಠ ಪ್ರಶಸ್ತಿ, ಜನಪದ ತಜ್ಞ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸೃಜನಶೀಲ ಸಾಹಿತ್ಯ ಸಾಧನೆ, ಹಂಪಿ ಇದರಿಂದ ನಾಡೋಜ ಪ್ರಶಸ್ತಿ, ಬಾಬು ಜಗಜ್ಜೀವನ್ ಪ್ರಶಸ್ತಿ, ಸತ್ಯಕಾಮ ಪ್ರತಿಷ್ಠಾನ ಪ್ರಶಸ್ತಿ ತುಂಬಾನೇ ಸಿಕ್ಕಿದೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ನಾಲ್ಕರ ತನಕ, ಹಾಗೆ ತೊಂಬತ್ತೈದರಿಂದ ಎರಡು ಸಾವಿರದ ಒಂದರ ತನಕ ಕರ್ನಾಟಕ ವಿಧಾನ ಪರಿಷತ್ತಲ್ಲಿ ಸದಸ್ಯ ಆಗಿ ಕೂಡ ಇವರು ಕಾರ್ಯನಿರ್ವಹಿ.